ನಮಸ್ತೆ.
ಬನ್ನಿ.
ಏನು ಹಾಸಕ್ಕೆ ಹಾಸ್ಕೊಂಡು ಆರಾಮಾಗಿ ಕೂತಿದ್ದೀರಾ, ನಮ್ಮನ್ನು ಕೊಂಡಿಸ್ಕೊಂಡಿದ್ದೀರಾ, ಏನು ಕೊಡ್ತೀರಾ ಈಗ?
ಏನು ಕೊಡುವ ಬೇಕು ಅಂತಂದ್ರೆ ಅಲ್ಲಿ ಬಂದರೆ ಕಲ್ಲಂಗಡಿ ಕೊಡ್ಬೋದು, ಟೀ ಕುಡಿಬೋದು, ನೀರು ಕುಡ್ಸೋದು ಜಾತ್ರೆಲಿ.
ಹಾಂ, ನಾವು ದನಪನ ಹಿಡ್ಕೊಂಡು ಹೋಗೋಣ ಅಂತ ಬಂದ್ವಪ್ಪ.
ತಗೊಳ್ಳಿ, ಯಾವ್ದಾರು ತಗೊಳ್ಳಿ, ಎಲ್ಲ ಕೊಡ್ತೀವಿ.
ಯಾವ ಕೊಡ್ತೀರಾ? ಹೌದಾ?
ಜಾತ್ರೆ ಅಲ್ವಾ, ಹೋಗಿದ್ರಲ್ಲಿ ಏನು ಜಾತ್ರೆ
ಹಾಂ, ಮತ್ತೇನೇನಣ್ಣ ಸಮಾಚಾರ?
ಏನಿಲ್ಲ.
ಬೆಳಗ್ಗೆ ನಾಷ್ಟ ಗೀಷ್ಟ ಏನೋ ಮಾಡಿದ್ರಾ? ನೋಡಿ, ಕುಮಾರಣ್ಣ ಸುಮ್ಮನೆ ರೌಂಡ್ ಹಾಕ್ತಾನೆ ಇಲ್ಲ ಅವಾಗಿಂದ. ಸರಿ, ಹೋಗ್ಬಿಟ್ಟು ಬನ್ನಿ ಅಣ್ಣ.
ಸರಿ ಸರಿ.
ಅಣ್ಣ, ಇದು ನೀವು ಕಟ್ಟು ಅಣ್ಣ. ಏನಣ್ಣ ಸುಮ್ಮನೆ ಅಣ್ಣ, ನೆನಪಲ್ಲಿ ನಾನೇ ಕಣಿ, ನೀನಿಲ್ಲ ಅಣ್ಣ. ಅವೇನೆಲ್ಲ ಆಗವೆ?
ಇವು ಬಸ್ ಈಗ ನಾಲ್ಕಲ್ಲಿ ಬಿ ಐತೆ, 8ರಿಂದ 10 ದಿನ ಆಯಿತು.
ಹಾಂ ಹಾಂ ಹಾಂ, ಇವು ಅಣ್ಣ ಕಟ್ಸು ಒಂಟಿ.
ಎರಡಲ್ಲಿದ್ದು ನಾಲ್ಕಲ್ಲಿ ಬಿದ್ದೋಗ್ಬಿಟ್ಟೈತೆ. ಈ ಕಟ್ಸು ಒಂಟಿ ಒಂಟಿ ಈಗ ತಗೊಬಂದದ್ದು ಮಾಗಡಿ ಸೈಡಿಂದ.
ಹಾಂ ಹಾಂ,
ನೆಕ್ಸ್ಟು ಜಾತ್ರೆಗೆ ಫೀಲ್ಡು ಬರಲಿ ಅಂದ್ಬಿಟ್ಟು. ಅಲ್ಲೂ ಎರಡು ಎರಡಲ್ಲು
ಇವು ಎರಡದು. ಹೌದು ಅಣ್ಣ, ನೀವು ಕಟ್ಸೇನೆ ಕಟ್ಟೋದು ಓರಿ ಕಟ್ಟಾಗ?
ಓರಿ ಕಟ್ಟಲ್ಲ ನಾವು, ಯಾಕಂದರೆ ನಾವು ನಮ್ಮ ಕಾಡಲ್ಲಿ ಕಟ್ಕೊಳ್ಳೋ ಜಾಸ್ತಿ.
ಹಾಂ
ಅಂದರೆ ನಮ್ಮ ಅಪ್ಪ ಅವ್ರ ಕಡೆಯಿಂದಲೂ ಕಟ್ಸೆ ಕಟ್ಕೊಂಬಂದವ್ರೆ, ನಾವು ಕಟ್ಸ್ಕೊಂಡೆ.
ಹಾಂ ಹೌದು. ಏನಕ್ಕೆ ಓರಿ ಕಟ್ಟೋದ್ರಿಂದ ಏನಾದ್ರು ಪ್ರಾಬ್ಲಮ್ಮ ಅಥವಾ ಕಟ್ಸ್ ಕಟ್ಟೋದ್ರಿಂದ ಏನು ಉಪಯೋಗನಾ?
ಕಟ್ಸ್ ಕಟ್ಟೋದ್ರಿಂದ ಉಪಯೋಗ ಈಗ ಬೇಡ ಅಂತಂದ್ರೆ ಓರಿನಾರ ಕೊಡ್ಸ್ಕೊಂಡು ಕರುನಾರ ಹಾಕ್ಸ್ಕೋಬೋದು.
ಹಾಂ
ಯಾವ್ದಾರು ಒಂದು ಹಳ್ಳಿ ಕಾರು ಕರ ಹಾಕ್ಸ್ಕೊಂಡು ಮಾಡ್ಕೊಂಡಾರು 4 ರೂಪಾಯಿ ದುಡ್ಡಾರು ಆಗುತ್ತೆ.
ಹಾಂ ಹಾಂ ಹಾಂ, ಓರಿ ಸಾಕ್ರೆ ನಮ್ಮ ಕೈಯಿಂದೇ ಕಿತ್ಕೊಂಡು.
ಓರಿ ಸಾಕ್ಬಿಟ್ಟು ಏನು ಮಾಡುವ, ನಮ್ಮ ಕೈಯಿಂದನೇ ಹೋಯ್ತಾ ಇರೋದು.
ಅಣ್ಣ, ನೀವೇನಾದ್ರು ಪ್ರೈಸು ಗೀಸು ಏನಾದ್ರು ಮಾಡಿದ್ದೀರಾ ಅಣ್ಣ?
ಮಾಡಿದ್ದೀವಿ, ಎಲ್ಲ ಕಡೆನೂ ಮಾಡಿದ್ದೀವಿ.
ಯಾವ್ಯಾವ ಕಡೆ ಮಾಡಿದ್ದೀರಾ?
ಈಗ ಫಸ್ಟ್ ಕೆಂಗಲ್ ಆಯಿತು, ಕೆಂಗಲಿಂದ ಸುತ್ತೂರು ಆಯಿತು, ಆಮೇಲೆ ಮತ್ತೆ ಈಗ ಸಾತ್ನೂರು ಬೇಬಿ ಈಗ ಮೊನ್ನೆ ಆಯ್ತಲ್ಲ ಬೇಬಿ ಆಯಿತು.
ಹಾಂ ಹಾಂ, ಹೌದೌದು. ಹ್ಞೂ,
ಈಗ ನೆಕ್ಸ್ಟ್ ಈ ಸಿಹಳಿಗೆ ಫೈನಲ್ ಬಂದಿದ್ದೀವಿ.
ಹೌದಾ? CLA final.
Final NSNವ್ರು final.
ಹಾಂ ಹಾಂ, ಅಣ್ಣ, ನೀವು ಪ್ರೈಸು ಯಾವ ಥರ ಮಾಡಿದ್ದೀರಾ? ಎರಡಲ್ಲ ಅಥವಾ ಅಲ್ಲ ಆಗೋಕ್ಕಿಂತ ಮುಂಚೆನಾ, ಆರಲ್ಲಿ ನಾಲ್ಕಲ್ಲ?
ಎಲ್ಲ ಪೈಕಿಲು ಮಾಡಿದ್ದೀವಿ. ಈ ಸತಿ ನಮ್ಮವು ಎರಡಲ್ಲವೆ, ಇವು ನಾಲ್ಕಲ್ಲವೆ.
ಹಾಂ
ಈಗ ಬೇಬಿಲೆಲ್ಲ ಇವು ಫಸ್ಟ್ ಆದವು, ಇವು ಸೆಕೆಂಡ್ ಆದವು.
ಅಣ್ಣ, ಇವಾಗ ಕಮಿಟಿ ಮಾಡೋದು ಯಾವ ಥರ ಮಾಡ್ತಾರೆ?
ಕಡೆ
ದನ ನೋಡ್ಬಿಟ್ಟಾ ಅಥವಾ ಕೈ ಕಾಲು ಮತ್ತು ಕಣ್ಣು ಮತ್ತು ತುಟಿ ಹಲ್ಲು ಯಾವ ಥರ ಮಾಡ್ತಾರೆ?
ಎಲ್ಲನೂ ನೋಡ್ತಾರೆ. ನಾವು ಮತ್ತೆ ಎಲ್ಲ ರೆಡಿ ಮಾಡಿ ತಗೊಂಡೋಗಿ ಮಾಮೂಲಿ ಫೀಲ್ಡಲ್ಲಿ ಬಿಟ್ಟಾಗ ಒಬ್ರಿಗಿಂತ ಒಬ್ರು ಒಬ್ರಿಗಿಂತ ಒಬ್ರು ಹೆಚ್ಚು ಕಮ್ಮಿ ಒಂದು 20 ಜೊತೆ ನಿಂತ್ಕೊಳ್ತವೆ.
ಹ್ಞೂ ಹಾಂ
20 ಜೊತೆ ಅಂತಂದರೆ ಮತ್ತೆ ಎತ್ತರ ತಗ್ಸೋಕ್ಕೆ ಕೂಟ, ಮೇನ್ ಕೂಟ
ಹಾಂ ಹಾಂ, ಕೂಟ ಅಂದರೆ ಯಾವ ಥರ? ಏನು ಎರಡು ಒಂದೇ ಬುಡೆ ಒಂದೇ?
ಒಂದೇ ಬುಂಡೆ, ಮತ್ತು ಆ ಡ್ರಾಪ್ ಇರುತ್ತಲ್ಲ, ಆ ಡ್ರಾಪು ಒಂದೇ ಥರ ಇರುತ್ತೆ.
ಮಾಮೂಲಿ ಡ್ರಾಪು ಚೆನ್ನಾಗಿ ಕಾಣಬೇಕು, ಕತ್ತಿನ ಗೆಡ್ಡೆ ಚೆನ್ನಾಗಿ ಕಾಣಬೇಕು.
ಹಾಂ, ಆಮೇಲೆ ಈ ಕತ್ತು ಮೇಲೆ ಕಾಣ್ಬಾರ್ದು.
ಅಲ್ಲಿ ಡಾಕ್ಟ್ರು
ಅಣ್ಣ, ಹೋದ ವರ್ಷಕ್ಕೂ ಮೊನ್ನೆ ಈ ವರ್ಷಕ್ಕೂ ಹೆಂಗೆ ನಡೀತೈತೆ ಜಾತ್ರೆ?
ಆ ಥರ ಮಾಮೂಲಿ ಇಂಪ್ರೂವ್ಮೆಂಟ್ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ.
ಅಲ್ಲ, ಆದ್ರೂ ಬಂದು ಈ ವರ್ಷ ಈ ಸತಿ ಸುಮಾರು ಜನ ದನ ಕಟ್ಟೋರು ಬಿಟ್ಟವ್ರೆ, ಕಟ್ಟೋರು ಕಟ್ತವ್ರೆ. ಯಾಕೆಂದ್ರೆ ರೇಟು ಅಂತಾರೆ.
ಪಾಪ ಇವತ್ತಿನ ರೇಟು ಜಾಸ್ತಿ ಆಗೋಯ್ತು. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಂದೊಂದು ಜೊತೆಗೆ ಒಂದೊಂದು ಲಕ್ಷನ ಜಾಸ್ತಿ ಮಾಡಿದ್ದಾರೆ. ಬಜಾರು ಜಾಸ್ತಿ ಆಗೈತೆ.
ಕಾರಣ ಗೊತ್ತಾ?
ಯಾಕಂದ್ರೆ ಏನು ಕಾರಣ ಅಂತಂದ್ರೆ ಈ ಓರಿ ಕೊಡಿಸಿ ಕರ ಹಾಕ್ಸೋದು ಕಮ್ಮಿ ಆಗೋದು ಹೇಳಿ, ಒಳ್ಳೆ ಕರ ಬೀಳ್ತಾ ಇಲ್ಲ ಇವತ್ತಿನ ಓರಿಗಳಲ್ಲಿ.
ಆಮೇಲೆ ಇನ್ನೊಂದು ಒಂದು ಮೂಟೆ
ಯಾವ್ದ್ರಲ್ಲೂ ಒಳ್ಳೆ ಕರ ಬೀಳ್ತಾ ಇಲ್ಲ. ತಿಂಡಿ ಮೂಟೆ ರೇಟು ಸ್ವಲ್ಪ ಡಿಮ್ಯಾಂಡ್ ಆಗೈತೆ. ತಿಂಡಿ ಮೂಟೆ ಮೊದಲೆಲ್ಲ 1000, 1100 ರೂಪಾಯಿ, 900 ರೂಪಾಯಿ ಎಲ್ಲ ಕೊಡ್ತೀವಿ. ಇವತ್ತೆಲ್ಲ 1500, 1400, 1400 ಡಿಲಕ್ಸ್, ಪ್ಯೂರ್ ಡಿಲಕ್ಸ್ ತಗೋತೀನಿ ಅಂದ್ರೆ 1400 ರೂಪಾಯಿ. ಏನು
ಅಣ್ಣ, ಪ್ಯೂರ್ ಕೊಡೋಕ್ಕೂ ಇಂಪ್ಯೂರ್ ಕೊಡೋಕ್ಕೂ ಏನು ವ್ಯತ್ಯಾಸ?
ಪ್ಯೂರ್ ಕೊಟ್ಟರೆ ಬಣ್ಣ ಚೆನ್ನಾಗಿ ಬರುತ್ತೆ. ಈಗ ನಾವು ಪ್ಯೂರ್ ಕೊಟ್ಟಿರೋದು ನೋಡಿ, ಬಣ್ಣ ಹೆಂಗೈತೆ, ಫುಲ್ ಕಪ್ಪಿತ್ತು. ನಾವು ಇವನ್ನ ಬೇರೆ ಮಾಡೋದು, ನಾವೇ ಕೂಟ ಮಾಡೋದು.
ಬಿದ್ದೂರು ಹೆಂಗಿರ್ತಾರೆ ಆ ಬಣ್ಣ ಇತ್ತು.
ಆ ಬಣ್ಣ ಇರುತ್ತೆ, ಕಪ್ಪು ಬಣ್ಣ ಇರುತ್ತೆ. ಫುಲ್ ಫಿಲ್ಟ್ರು ಅಂದರೆ ಪ್ಯೂರು ಇದು ಏನಂತಾರೆ,
ಪ್ಯೂರ್ ವೈಟು.
ವೈಟು ಲವಕುಶ ಕೊಟ್ಟರೆ ಡಿಲಕ್ಸ್ನ ಫುಲ್ ವೈಟ್ ಬರುತ್ತೆ. ಈಟ್ಗೂ ಅದಕ್ಕೂ ಸ್ವಲ್ಪ ವೈಟ್ ಬರುತ್ತೆ.
ಅಣ್ಣ, ನೀವು ಜಾತ್ರೆಗೆ ಬಂದು ಎಷ್ಟು ದಿನ ಆಯಿತು?
ಈಗ ಬಂದು ನಾವು ಮೊನ್ನೆ ಬಂದ್ವಿ, 3 ದಿನ ಆಯ್ತು.
ಮೊನ್ನೆ.
ಇವತ್ತು 3 ದಿನ ಆಯ್ತು.
ಇವಾಗ ಮನೆ ಕಡೆ ಹೋಗಿಲ್ಲ?
ಮನೆ ಕಡೆ ಹೋಗಿಲ್ಲ. ಮನೆ ಕಡೆ ಹೋಗ್ಬಿಟ್ಟು ಈಗ ಬಿಟ್ಬಿಟ್ಟು ಅಲ್ಲಿ ಹೋಗೋಕ್ಕಾಗುತ್ತಾ?
ಅದು ಕರೆಕ್ಟೇ. ಇವಾಗ ನಮ್ಮ ರೈತರಿಗೆಲ್ಲೇ ಹೋದ್ರು ಕಷ್ಟ ಅಣ್ಣ.
ಹಾಂ,
ಬರ್ತಾ ಬರ್ತಾ ರೈತರ ಸಂಖ್ಯೆ ಕಮ್ಮಿ ಆಯ್ತವೆ.
ರೈತರ ಸಂಖ್ಯೆ ಕಮ್ಮಿ ಆಯ್ತದೆ ಹಿಂಗೆ. ನೀವು ನೋಡ್ತೀರಲ್ಲ, ಮಳೆ ಇಲ್ಲ ಏನಿಲ್ಲ. ಆಮೇಲೆ ಎಲ್ಲ ಪದಾರ್ಥಗಳೆಲ್ಲ ಜಾಸ್ತಿ. ಮುಂದೆ ಎಲ್ಲ ಸಿಟಿ ಸೇರ್ಕೊಬಿಡ್ತಿದಾರೆ. ಅಲ್ಲಿ ರೈತರು ಸ್ವಲ್ಪ ಕಮ್ಮಿ ಆಗ್ತಿದಾರೆ. ಎಲ್ಲ ದನ ಪನ ಕಟ್ಟೋರೆಲ್ಲ ಕಮ್ಮಿನೇ ಈಗ.
ಅಣ್ಣ, ಇವಾಗ ಯಾರು ನಮ್ಮ ಚಾನಲ್ ಮುಖಾಂತರ ಯಾರು ಹೋರಿ ಕೊಡ್ಸಿ ಹಸು ಕೊಡ್ಸಿ ಅಂದ್ರೆ ಬಂದರೆ ಯಾರು ಕೊಡ್ತೀರಾ?
ಕೊಡಿಸ್ತೀವಿ ಕೊಡಿಸ್ತೀವಿ ಬಾಸು.
ಹಾಂ,
ಯಾರು ಫೋನ್ ಮಾಡಲಿ, ಕೊಡಿಸ್ತೀವಿ.
ಅದು ಹೊಸಬ್ರು ಅಣ್ಣ ಹೆಂಗೆ ಸಾಕಾಣಿಕೆ ಮಾಡೋದು ಅಂದರು ಹೇಳ್ತೀರಾ?
ಹೇಳ್ಕೊಡ್ತೀವಿ ಹೇಳ್ಕೊಡ್ತೀವಿ, ತೊಂದರೆ ಇಲ್ಲ. ಅದೆಲ್ಲ ಬಗ್ಗೆ ಏನು ತೊಂದರೆ ಇಲ್ಲ, ಎಲ್ಲ ಹೇಳ್ಕೊಡ್ತೀವಿ ನಿಮಗೆ ಕೊಡ್ತೀವಿ.
ಅಣ್ಣ, ನಿಮ್ಮ ನಂಬರ್ ಏನಾದ್ರು ಹೇಳ್ತೀರಾ?
ಹಾಂ, ನಂಬರ್ ತಗೊಳ್ಳಿ, 9972438824.
ಹೇಳಿ ಅಣ್ಣ. ಹಾಂ ಹಾಂ 24. ಅಣ್ಣ, ಯಾವಾಗ ಬೇಕಾದ್ರೂ ಫೋನ್.
ಯಾವಾಗ ಬೇಕಾದ್ರೂ ಫೋನ್ ಮಾಡಿ.
ಅಣ್ಣ, ಆಕರ್ಸು ಏನು ಉದ್ದೇಶ ಏನಣ್ಣ? ಒಂಟಿ ಕರುಗಳಿರ ಪೇರ್ ಹಾಕಿಲ್ಲ.
ನೆಕ್ಸ್ಟ್ ಪೇರ್ ಮಾಡಿ ಇದನ್ನು ಇದೇ ಕಲೆಕ್ಷನ್ ಜಾತ್ರೆಗೆ ಬಿಡ್ಬೋದು ಅಂತ ಮಾಡಿದ್ದೀವಿ ತಗೊಂಡು.
ಒಂದು 8 ವರ್ಷಕ್ಕೆ ಇವಾಗಿಂದನೇ ಪ್ರಿಪೇರ್ ಮಾಡ್ತೀವಿ.
ಹಾಂ, ಈಗಿನಿಂದ ತಗೊಳ್ಬೇಕು, ಅವತ್ತು ತಗೊಳಕ್ಕಾಗಲ್ವಲ್ಲ.
ಅದು ಕರ್ನಾಟಕ ಚೆಲುವ ಅಂತ ಆಯ್ತಲ್ಲ ಈಗ ಹುಳ್ಳಿ ಚಿಕ್ಕನ ಓರಿ ತಂಗಿ.
ಒಳ್ಳೆ ಚಿಕನ್ ಓರಿ ಐತಲ್ಲ, ಅದ್ರ ತಂಗಿ ಅದು.
ಅದು ತಂಗಿ.
ಹಾಂ, ಅದ್ರ ತಂಗಿ.
ಅಣ್ಣ, ನೀವು ಕೋಟ್ ಮಾಡ್ಬೇಕಾದ್ರೆ ಯಾರ ಕೈಲಿ ಮಾಡ್ತೀರಾ?
ಕೋಟ್ ಮಾಡ್ಬೇಕಾದ್ರೆ ಈಗ ಇಲ್ಲಿ ಎಲ್ಲ ಸುಮಾರು ಸಿಕ್ಕಿದ್ದಾರೆ. ಸುಮಾರು ಕೈಲಿ ಮಾಡಿಸ್ತೀವಿ. ಮುಖ್ಯವಾಗಿ ಈಗ ಅಂದ್ರೆ ನಮ್ಮ ಬಗ್ಗೆ ಕೈಲಿ ಮಾಡಿಸ್ತೀವಿ. ಇಲ್ಲಿ ಮಾರ್ಕಲ್ಲ ಇದ್ದಾರೆ, ಅವ್ರ ಬಗ್ಗೆ ಅವ್ರ ಕೈಲಿ ಮಾಡ್ತೀವಿ.
ಸರಿ ಆಯ್ತಣ್ಣ. ಅಣ್ಣ, ಇನ್ನೂ ಏನಾದ್ರು ಮಾತಾಡೋದೈತಾ ಅಣ್ಣ?
ನಮಸ್ಕಾರ.
ನಮಸ್ತೆ, ಹೇಳಿ ಅಣ್ಣ. ನಮ್ಮ ಹೆಸರು ಶರತ್ ಅಂದ್ಬಿಟ್ಟು, ಮಂಡ್ಯ ಜಿಲ್ಲೆ ನಮ್ಮ ತಾಲೂಕು ಅಣ್ಣ,
ನಾವು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು.
ಶ್ರೀರಂಗಪಟ್ಟಣ
ನಮಗೂ ನಿಮಗೂ ವ್ಯತ್ಯಾಸ ಬರೀ ತಾಲೂಕು ಮಾತ್ರ, ಜಿಲ್ಲೆ ಒಂದೇ, ಮಂಡ್ಯ ಜಿಲ್ಲೆ ಒಂದೇ.
ಗೊತ್ತಾಯ್ತು ಗೊತ್ತಾಯ್ತು ಅಣ್ಣ.
ಅದರಿಂದ ಅವ್ರು ಬೆಟ್ಟಳ್ಳಿ ಅಂತ, ಬೆಟ್ಟಳ್ಳಿ ಚಿಕ್ಕಣ್ಣ ಅಂದ್ರೆ ಇವರೇನೆ.
ಹಾಂ ಹಾಂ ಹಾಂ.
ನಿಮಗೆ ನಮ್ಮ ನಾನು ಹೊಡಿನು ದನ ಇದಕ್ಕೆ ಬಂದಿರಲಿಲ್ಲ ಅವಾಗಿಂದನೂ.
ಹಾಂ
ಸೆಲೆಕ್ಷನ್ ಮಾಡಿದಲ್ಲಿ ಒಂದು ಓಲಿ ಬಿಡಲಿ, ಕಾಂಪಿಟೇಷನ್ ಇದ್ರೆ ಇದಕ್ಕೆ ಎಲ್ಲರೂ ಸರಿನೇ ಕಾಂಪಿಟೇಷನ್ ಇರ್ತಾರೆ. ಅವು ಈಗ ಇವರೇ ಪೇರ್ ಮಾಡಿದ್ದು. ಪ್ರತಿ ವರ್ಷ ಒಂದು ಒಂದು ಜೊತೆ ಇರ್ತವೆ ಎರಡಲ್ಲಲ್ಲಿ.
ಹಾಂ
ಇಷ್ಟು ದಕ್ಷತೆ ದನ ಎರಡಲ್ಲಲ್ಲಿ ಯಾವ ಇಲ್ಲ ಈಗ ಸದ್ಯಕ್ಕೆ.
ಹಾಂ ಹಾಂ.
ಇರ್ಬೋದು, ಬಟ್ ಇದಕ್ಕಿನ್ನ ಬಣ್ಣ ಬಾಬರಲ್ಲಿ ಇರ್ಬೋದು, ಬಟ್ ದಕ್ಷತೆಯಲ್ಲಿ ಇದಕ್ಕಿನ್ನ ದೊಡ್ಡವು ಎರಡರಲ್ಲಿ ಯಾವ ಇಲ್ಲ. ಈಗೆಲ್ಲ ತಾವು ಮಾಡ್ಕೊ ಬರ್ತಾವ್ರೆ. ಇವು ಎರಡರಲ್ಲಿದ್ದು ಬೇಬಿ ನೋಡಿ ನಾಲ್ಕಲ್ಲಿ ಬಿದ್ದಿತ್ತು. ಇವು ಎರಡರಲ್ಲಿ ಮಾಡ್ತಿದ್ದು, ಅವು ಎರಡು ಎರಡರಲ್ಲಿ ಇದ್ದು ಈ ಬೇಬಿ ನಾಲ್ಕಲ್ಲಿ ಬಿದ್ದಿತ್ತು. ನಾಲ್ಕಲ್ಲೂ ಫೇಲ್ಯೂರ್, ಅವು ಎರಡಲ್ಲೂ ಫೇಲ್ಯೂರ್.
ಅಣ್ಣ, ನೀವು ಎಕಡೆ ಭಾಗದಿಂದ ಜಾಸ್ತಿ ಕರುಗಳನ್ನ ಮತ್ತೆ ಕಟ್ಸ್ಗಳನ್ನ ತರ್ತೀರಾ?
ರಾಮನಗರ, ಕನಕಪುರ. ರಾಮನಗರ, ಕನಕಪುರ. ನಮ್ಮ ಹಳ್ಳಿಲಿ ಆ ಹಳ್ಳಿಲಿ ನೆಲ ಕಾರ್ದವು ಇಲ್ಲಿ ಚೆನ್ನಾಗಿ ಸ್ವಲ್ಪ ಅಲ್ಲಿ ನೆಲ ಕಾರ್ ಇರ್ತಾವಲ್ಲ, ಅಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ಮೆಂಟ್ ಆಯ್ತು, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯ್ತು.
ಯಾಕೆ ಸಂತೆ ಬರ್ತಾ ಇತ್ತಂದ್ರೆ ಏನು ಇಂಪ್ರೂವ್ಮೆಂಟ್?
ಫಸ್ಟ್ ಸಂತೆ ನಡೀತಿತ್ತು,
ಬಳುವಳಿ
ಮಳವಳ್ಳಿ ಸಂತೆ ಅಂತ ನಡೀತಿತ್ತು. ಆ ಸಂತೆ ನಡೀತಿದ್ರೆ ದನಗಳು ಇಷ್ಟು ರೇಟು ಆಯ್ತಿರ್ಲಿಲ್ಲ, ಇಷ್ಟು ಬರನೂ ಬರ್ತಿರ್ಲಿಲ್ಲ ದನಗಳು ತಗೋಕೆ.
ಹಾಂ
ಪ್ರತಿ ವಾರನೂ ನಮ್ಮ ರೈತರುಗಳು ಯಾರು ಈ ದಲ್ಲಾಳಿ ಮುಖಾಂತರ ದನ ತಗೋತಿರ್ಲಿಲ್ಲ. ಡೈರೆಕ್ಟ್ ಹೋಗ್ತಿದ್ರು, ಬೇಕಾದ್ರೆ ಹಾಕ ಬರ್ತಿದ್ರು. ಅವಾಗ ಡೈರೆಕ್ಟು ವ್ಯವಹಾರ ನಡೀತಿತ್ತು. ಈಗ ಹಂಗಲ್ಲ, ದಲ್ಲಾಳಿ ಮುಖಾಂತರ ದನ ಪತ್ತ ಮಾಡ್ಬೇಕು ಈಗ.
ಅಣ್ಣ, ದಳ್ಳಾಳಿ ಮುಖಾಂತರ ಹೋಗಿ ತಾಳಕ್ಕೂ ಮತ್ತೆ ನಾವು ಡೈರೆಕ್ಟಾಗಿ ಹೋಗಿ ತಾಳಕ್ಕೂ ಏನು ವ್ಯತ್ಯಾಸ?
ಅವಾಗ ವ್ಯತ್ಯಾಸ ಇತ್ತು. ಡೈರೆಕ್ಟಾಗಿ ಹೋಯ್ತೀವಿ ನಾವು, ಬೇಕಾದ್ರೆ ತಗೋತೀವಿ ನಾವು, ಬೇಕಾದ್ರೆ ನಮ್ಗೆ ಇಷ್ಟ ಆಯ್ತಾ ಆ ಕಾರ್ಸ್ ನಂಗೆ ಇಷ್ಟ ಆಯ್ತು. ಅದೇ ದಲ್ಲಾಳಿ ಮುಖಾಂತರ ಹೋದ್ರೆ ಅವ್ನಿಗೆ 5,000 ಎಷ್ಟ ಕೊಡ್ಬೇಕು, ಆ ನಂಗೆ ಖರ್ಚು ಬೇಕು ಅಂತ 50,000 ತಗೊಂಡ್ರೆ ಅವ್ನಿಗೆ 60,000 ಕೊಟ್ಬಿಟ್ಟು ದನ ಹಿಡ್ಕೊಡ್ಬೇಕು. ಹಂಗಲ್ಲಲ್ಲ, ಅಲ್ಲಿ ಸಂತೆಲಿ ಆ ನಮ್ಗೆ ಖರ್ಚು ಇಷ್ಟ ಆಯ್ತಾ ಡೈರೆಕ್ಟ್ ನಾವೇ ಹೋಯ್ತಿದ್ವು, ಹಿಡ್ಕೊ ಬರ್ತಿದ್ವು. ಅದು ಬೇಡವಾ, ಇನ್ನೊಂದು ಇತ್ತು, ನೂರಾರು ದನಗಳು ಸಿಗ್ತಿದ್ವು ಅಲ್ಲಿ ಸಂತೆಲಿ, ಯಾವ್ದಾರ ತಗೊ ಬರ್ತಿತ್ತು ಅವಾಗ.
ಒಂದಲ್ಲ ಒಂದು ಯಾವ್ದಾರು ತಗೋಬೋದಿತ್ತು ಅವಾಗ.
ಈಗ ಹಂಗಲ್ಲ, ಸಂತೆ ಇಲ್ಲ. ಹಳ್ಳಿಲಿ ಹತ್ತೇರು ಇಪ್ಪತ್ತೇರು, ಒಂದು ಒಂದು ಹಳ್ಳಿಲಿ ಹತ್ತೇರು ಇಪ್ಪತ್ತೇರು ಇರ್ತಿದ್ದೋ. ಈಗ ಹಂಗಲ್ಲ, ಒಂದು ಹಳ್ಳಿಲಿ ಎರಡೇರು ಹಿಡಿದು ಕಷ್ಟ. ಅಂದರೆ ಚೆನ್ನಾಗಿರೋವು ದನಗಳು ಇರ್ತವೆ. ನಿಮಗೆ ಕಾಂಪಿಟೇಷನ್ಗೆ ಅಲ್ಲಿ ಅಥವಾ ಶೌಗಿಯಲ್ಲಿ ಅಥವಾ ಶೌಕಿ ನೋಡ್ತೀನಿ ದನ ಒಂದು ಊರಿಗೆ ಎರಡು ಜೊತೆ ಇರೋದು ಕಷ್ಟ ಈಗ.
ದೂರ ಎಲ್ಲ
ಅಣ್ಣ, ಇಷ್ಟು ಮಾತಾಡೋಕೆ ಅವಕಾಶ ಮಾಡಿ ಧನ್ಯವಾದಗಳು.
Thank you.